ಫ್ರೆಂಡ್ಸ್, ಇವತ್ತು ಚಾಲೆಂಜ್ ನಡೀತಾ ಇದೆ. ನಮ್ಮ ಹುಡುಗ 2 kg ಚಿಕನ್ ಕಬಾಬ್ ತಿಂತಾನಂತೆ. ಸೊ ಇವ್ನು ತಿಂದ್ರೆ ಒಂದು ತಿಂಗಳು ಅವ್ರು 2 ತಿಂಗಳು ಸ್ಯಾಲ್ರಿ ಕೊಡ್ತಾರೆ.
ಆ ಕಡೆ.
ಇವರೇ 2 ತಿಂಗಳು ಸ್ಯಾಲ್ರಿ ಕೊಡ್ತಾರೆ.
ಚಾಲೆಂಜ್ ಮಾಡಿರೋದು ಇವ್ರೆ ಕ್ಯಾಂಡಿಡೇಟ್.
ಇವರೇ. ಇಲ್ಲಾಂದ್ರೆ ಇವನು ಸೋತಾದ್ರೆ ಇವನು ಈ ಒಂದು ತಿಂಗಳು ಸ್ಯಾಲ್ರಿ ಬಿಟ್ಕೊಡ್ತಾನೆ. ಸೊ ಇದೇ ಚಾಲೆಂಜು. ಇವಾಗ ಚಿಕನ್ ತಗೊಂಬರಕ್ಕೆ ಹೋಗ್ತಾ ಇದ್ದೀರಿ. ಬನ್ರಿ ಬನ್ರಿ.
ನಡ್ರಿ ನಡ್ರಿ.
ಸೊ ಫ್ರೆಂಡ್ಸ್, ಚಿಕನ್ ಹೊಡ್ಸಕ್ಕೆ ಬಂದಿದ್ದೀರಿ ಇವಾಗ. ಚಿಕ್ಕ ಬೈಲಾರ ಅನುಜ?
ಚಿಕ್ಕ ಬಾಯ್ಲರ್.
ಹಾಂ, ಚಿಕ್ಕ ಬೈ ಹೊಡಿ.
ದೊಡ್ಡ ಬಾಯ್ಲರ್ 3 kg.
ಚಿಕ್ಕ ಬಾಯ್ಲರ್ ಒಂದು ಕೋಳಿ ಹಾಕ್ಬೇಕು.
ರೆಡಿ ಫ್ರೆಂಡ್ಸ್, ಇವನೇ ತಿನ್ನೋದು ಇವತ್ತೆ. ಅನುಜ, ತೋರ್ಸ.
ಹೇಳ ಮಚ್ಚಿ.
ತಿಂದಾಕ.
ಡಿಸ್ಟ್ರಿಬ್ಯೂಟ್ರು ನೋಡಕ್ ಪಕ್ಕ 2 kg ಐತಲ್ಲ, ನೋಡಕ್ ಬಂದಿದ್ದಾರೆ.
ನಾವು ಯಾವ
ಯಾಮಾರಿಸ್ಬಿಡ್ತೀರ ಅಂದ್ಬಿಟ್ರು ಬಂದಿದ್ದಾರೆ. ಎಲ್ಲ ಲೋಕೇಶ್ ಬಾ. ಎಷ್ಟೈತೆ?
ಎಷ್ಟೈತಿದು?
4 kg ಆಗ್ಬಿಡ್ತು.
ಯಾವ ಸ್ಕ್ಯಾನಿಂಗ್?
ಒಂದೂವರೆ ಇಲ್ಲ, ಎರಡು.
ಎರಡು ಎರಡು ಹಾಕು.
4 kg ಆಗೈತಿ. ತಿನ್ನಕ್ ಭಯ ಆಗ್ತಾ ಇದೆ ಫ್ರೆಂಡ್.
ಏ, ಆರಾಮಾಗಿ ತಿನ್ನು, ಟೆನ್ಷನ್ ತಗೋಬೇಡ, ಪೀಸಲ್ಲಿ ತಿನ್ನು. ಇವರೇ ಇವರೇ ಅಪ್ಪ, ಇವರೇ ಸಾರು. ಚಿಕ್ಕ ಬೈಲಾರ ಅಂತೆ, ಚಿಕ್ಕ ಬೈಲಾರೇ ಬೇಕಂತೆ. ಕರೆಕ್ಟಾಗಿ 2 kg. Last ಮೂಮೆಂಟಲ್ಲಿ ಹಾಂ ಕಬಾಬ್ ಕಬಾಬ್ ಅದೇ ಫ್ರೈ ಅಂತ ಇದ್ದಾರೆ. ಕಬಾಬ್ ಮಾಡ ಕಬಾಬ್. ಹಾಂ.
ಏ, ಎರಡು ಮಾಡ್ಸೋದು.
ಏ ಇಲ್ಲ, ಕಬಾಬ್.
ಅರ್ಥ ಆಗಲ್ಲ, ಎರಡು ಮಾಡ್ಸೋದು ಎರಡು.
ಕಬಾಬ್ ಇಲ್ಲ, ಕಬಾಬ್ ತಿನ್ಬಿಡೋದು ಅಷ್ಟೇ ಬರೋ. ಫ್ರೈ ಎಲ್ಲ ಇಲ್ಲ ಫ್ರೆಂಡ್ಸ್, ಒಂದೇ ಕಬಾಬ್ ಅಷ್ಟೇ. ಫ್ರೈ ಎಲ್ಲ ತಿನ್ನಕ್ಕಾಗಲ್ಲ.
ಅದಕ್ಕೆ ಲೆಮನ್ ಸೋಡಾ ತರಿಸ್ತಾ ಇದೀರಿ ಬ್ರೋ, ಬೆಳಗ್ಗೆ ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು.
ಏ, ಒಂದು
ಅಲ್ಲಿ ಇಸ್ಕೊ ಬರ.
ಲೇ ಅನುಜ, ಯಾವುದು ಸ್ಕಿನ್ ಔಟಾ ಸ್ಕಿನ್ನ?
ಸ್ಕಿನ್ನೇ ಚೆನ್ನಾಗಿರೋ ತಿನ್ನಕ್ಕೆ, ಸ್ಕಿನ್ ಇಲ್ದಿರೋ
ತಿನ್ನಕ್ಕಾಗಲ್ಲ.
ತಿನ್ನ ಅನುಜ, ಆರಾಮಾಗಿ ತಿನ್ನೋ ನೀನು, ಯಾವಾಗ ಟೆನ್ಷನ್ ಅಷ್ಟೇ.
ಆರಾಮಾಗಿ ತಿಂತೀರಿ, ಓಕೆ.
ಒಂದು ಲೆಮನ್ ಸೋಡಾ ತರಿಸ್ತೀರಿ, ಲೆಮನ್ ಸೋಡಾ ಆರಾಮಾಗಿ ಕುಡ್ಕೊಂಡು.
ಇಳಿಸಿದಾದ್ಮೇಲೆ 1 hour time, correct 1 hour ತಿನ್ಬಿಡ್ಬೇಕು.
ಹ್ಞೂ, ಇಳಿಸ ಮೇಲೆ 1 hour.
1 hour, 1 hour.
1 hour, 1 hour
double ಎತ್ಕೊಂಡು ಬಂದೆ.
ಎಕ್ಸಾಕ್ಟ್ ಆಗಿ.
ನಿನ್ ಬಾಣ ಎಲ್ಲ ಐತೆ, ಅದಕ್ಕೆ ಹೇಳ್ತಾ ಇರೋದು.
ಹಾಂ, ಓಕೆ.
ಓಕೆನಾ?
Okay okay.
Okay ಓಕೆ.
ಒಂದು ಕೋಳಿ ವಿಡಿಯೋ ಕಾಲ್ ಮಾಡೋಣ.
ಕರೆಕ್ಟಾಗಿ ಒಂದು ಕೋಳಿ ಒಂದಿಷ್ಟು ಬಂದಿದೆ.
ಚೋಟಿ ಚೋಟಿ ಕಾಣಿಸಲ್ಲ.
ಇದು 2 300.
ಹ್ಞೂ, 2 300, 2 300 ಸಾಕೇನ? 2 300.
ಸೊ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬೇಕಾದ್ರೆ ಇಲ್ಲಿ ಹೋಗ್ಬಿಟ್ಟು
ಅವ್ನು ಎರಡು ಸಪ್ರೇಟ್.
ಆಯ್ತು.
ನಾನು ಬಾಯ್ಲರ್.
Vinay Rashmi ಚಾನಲ್ ಟೈಪ್ ಮಾಡಿ, ಸ್ಟಾರ್ಟಿಂಗಲ್ಲೇ ಬರುತ್ತೆ ನಮ್ಮದು. ಸೊ ಇದು ಸಬ್ಸ್ಕ್ರೈಬ್ ಮಾಡಿ. ನಾನೇ ಮಾಡ್ಬಿಟ್ಟೆ, ನಮ್ಮ ಬ್ರದರ್ ನೀವೇ ಮಾಡ್ಬಿಡಿ ಅಂತ ನಾವೇ ಮಾಡಿದ್ದೀರಿ.
ಸಬ್ಸ್ಕ್ರೈಬ್ ಆಗ್ಬಿಟ್ಟು ಬೆಲ್ ಐಕಾನ್ ಒತ್ಕೊಳ್ಳಿ ಫ್ರೆಂಡ್.
Okay, thank you brother. Friends, ನಾವು ಎಲ್ಲಿ ಎಕ್ಸ್ಚೇಂಜ್ ಮಾಡ್ಬಿಡ್ತೀರೋ ಅಂದ್ಬಿಟ್ಟು ಅವರೇ ಎತ್ಕೊಂಡು ಹೋಗ್ತಾ ಇದ್ದಾರೆ. ಏನು ಹುಷಾರು, ನಾವು ತಿನ್ನೋದು ಮಾತ್ರ ಇಲ್ಲಿ ಬಿಟ್ಬಿಟ್ಟಿದ್ದಾರೆ, ಅವ್ನು ತಿನ್ನೋದು ಮಾತ್ರ ಎತ್ಕೊಂಡು ಹೋಗ್ತಾ ಇದ್ದಾರೆ ಸಪ್ರೇಟಾಗಿ.
ನಿಮ್ಮ ಅಭಿಮಾನಿ ಅಣ್ಣ.
ಬ್ಲ್ಯಾಕಿ ಕೂಡ ಬಂದ, ರಾಹುಲ್ ಬಂದ. ಇವತ್ತು ಚಾಲೆಂಜ್ ನೋಡೋಕಿನ್ನ ಯಾರ್ಯಾರೋ ಬರ್ತಾ ಇದಾರೆ ಇವತ್ತು ಚಾಲೆಂಜ್ಗೆ. ಓಯ್ ರಾಹುಲ, ಚಾಲೆಂಜ್ ಗೊತ್ತಾಯ್ತಾ? ಚಾಲೆಂಜ್ ಗೊತ್ತಾಯ್ತಾ? ಇವನು ಒಂದ್ ಅವರಲ್ಲಿ 2 kg ಕಬಾಬ್ ತಿಂತಾನೆ ಇವತ್ತು.
ಯಾರು ಇವನ?
ಇವನ್ ತಿಂದ್ರೆ ಹಾ ಹಾ ಲೇ ಆಲ್ರೆಡಿ ಒಡ್ಸ್ಕೊಂಡಿದ್ದ ಆಯ್ತು ಕೋಳಿ.
ಇವನು ತಿಂದ್ರೆ ಆ ಕಾಸು ನಂದೆ, ತಿಂದಿಲ್ಲ ಅಂತಂದ್ರೆ ಪಾರ್ಟಿ ಖರ್ಚಾಗಿರೋ ಕಾಸೆಲ್ಲ ಅವಂದೆ. ಯಾರು ಹೊಡೆಸ್ಕೊಂಡವನೆ?
ಈ ಪಂದ್ಯ ಕೇಳು, ಪಂದ್ಯ ಕೇಳು.
3,500 2 kg.
ಇವನ್ ತಿಂದ್ರೆ ಬ್ರೋ 2 ತಿಂಗಳು ಸ್ಯಾಲ್ರಿ ಕೊಡ್ತಾನೆ. ಅಕಸ್ಮಾತ್ ಇವನ್ ಸೋತಾದ್ರೆ ಇವನ್ 1 ತಿಂಗಳು ಸ್ಯಾಲ್ರಿ ಬಿಡ್ತಾನೆ.
ಇದು ಅಚ್ಚಾ ನಹಿ, ಅಚ್ಚಾ ನಹಿ.
ಏಕೆ? ಅವ್ರವ್ರದಪ್ಪ, ಅವ್ರ ಖುಷಿ,
ಪಾರ್ಟಿ ಜಾದಾ ಕರ್ನಾ वो ಬಿಲ್ಲು.
ಅವ್ರ ಖುಷಿ ಅದು. ಏನವಲ್ಲ, ಅವ್ರ ಖುಷಿ
ಎಷ್ಟು ಕೆಜಿ? ಸುಮ್ಮನೆ ಅವಾಗ ಅವಾಗ ಹಣ ಫುಲ್ ಆಗ್ಬಿಟ್ಟಿದ್ದೀನಿ ಅಣ್ಣ, ಎಲ್ಲಾದ್ರೂ ಹೋಗ್ಬೇಕು ಅಂತಾನೆ. ಕರ್ಕೊಂಡೋದ್ರೆ ಅಣ್ಣ ಬೇಡ ಅಂದ್ರೆ ಓಡ್ ಬರ್ತಾನೆ.
ನೋಡಿ ಫ್ರೆಂಡ್ಸ್,
ಆ ಕಡೆ ಮಗು ಇದ್ದಾಗ ಅವ್ನು ಅನ್ಕೊಂತೀರಾ ನೋಡಿದ್ರೆ ಇವನು
ಓ ಅನುಜ ತಿಂತೀನಿ, ಆಮೇಲೆ ಮಾತಾಡ್ರಿ ಅಂತ.
ಆಮೇಲೆ ತಿಂದ್ಮೇಲೆ ಮಾತಾಡ್ತೀನಿ.
ಅಷ್ಟೇ ಅನುಜ, ಡೀಲ್. ಹಾ ಓಕೆ.
ಇವ್ನು ತಿನ್ನೋದ್ ನೋಡಿದ್ರೆ ನಾವು ಒನ್ ಮೋರ್ ಒನ್ ಮೋರ್ ಅನ್ನೋದೇ ಬೇಡ, ಅವನೇ ತಿಂತಾನೆ ಅಷ್ಟೇ ಅಲ್ಲ.
ಬ್ಲ್ಯಾಕಿ ಕಾಣಿಸ್ತಾ ಇಲ್ಲ. ಸೊ ಫ್ರೆಂಡ್ಸ್, ಸ್ಟವ್ ಸಿಲಿಂಡರ್ ತಂದಿದ್ದೀರಿ.
ಆನ್ ಮಾಡೋಣ.
ಇರು ಇರು,
ಇರೋ ಇರೋ ಸ್ವಲ್ಪ ಹೊತ್ತಿರೋ.
ಅಂಟ್ತೈತೆ ಇಲ್ಲ ನೋಡೋಣ.
ಏಯ್ ಇಕ್ರಾ ಬೆಂಕಿ, ಇಕ್ಕಾ ಬೆಂಕಿ ಅಪ್ಪೋ.
ಏ ಇರಲಿ. ಇವನು ಅರ್ಜೆಂಟ್ ಆಗಿದ್ದಾನೆ ಇವತ್ತು.
ಹಾ ಬರ್ತಾ ಇದೆ.
ಫಸ್ಟ್ ಕಡ್ಡಿ ಇಕ್ಬಿಡಲೇ. ಅದಕ್ಕೆ ಇರೋಣ.
ಏ ಸ್ವಲ್ಪ ಸ್ಲೋ ಇಕ್ಕ, ಮನೆಗೆ ಒಬ್ನೇ ಇರೋದು, ಗ್ಯಾಸ್ ಬೇರೆ ಖಾಲಿ ಆಗೋದ್ರೆ.
ಅಲ್ಲ, ಕಡ್ಡಿ ಇಕ್ಬಿಡ, ಅದ್ರ ಮೇಲೆ ಇಕ್ಬಿಡ, ಇಲ್ಲೇ ಬಿಡ.
ಏಯ್ ಏಯ್ ಯಾರ ನಿನ್ನ?
ಅದ್ರ ಮೇಲೆ ಇಕ್ಬಿಡು ಕಡ್ಡಿ ಹೇಳ್ತೀನಿ.
ಅದ್ರ ಮೇಲೆ ಕಡ್ಡಿ.
ಹಾ ಬಿಡ ಅಂತು ನೋಡಿ ಇವಾಗ.
ಹಾ ಓಕೆ.
ಹಾಂ, ಕ್ಲಾಪ್ಸ್ ಕ್ಲಾಪ್ಸ್.
ಅಷ್ಟೇ. ಕಡ್ಡಿ ಹಾಕ್ಬಿಡು.
ಎಲ್ಲ ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾರೆ.
ಜಾಗ ಬಿಡಲ್ಲ ಗುಬ್ಬು.
ಏ ಸೈಡ್ ಬಾ ಅನುಜ,
ಏ ನೀರು ಇನ್ನೂ ಒಂದು ಕ್ಯಾನ್ ಬೇಕಪ್ಪ ಅವ್ನಿಗೆ.
ಬೀಳೋ ಥರ ಆಮೇಲೆ ಹೋಗಿ.
ಹಾ ಸ್ಮೆಲ್ ಬರ್ತಾಯ್ತಾ?
ಏ ಬಿಡ್ಬ್ರೋ, ಓಪನ್ ಏರಿಯಾ ತಲೆ ಕಟ್ಕೊಂಡ.
ಯಾವುದು?
ಏ ಯಾಕೆ
ಓಪನ್ ಏರಿಯಾ ಅಲ್ಲ ಅಲ್ಲೇ ಬ್ಲಾಸ್ಟ್.
ಏನು ಇನ್ ಮಾಡಿದ್ದೆ? ಸ್ಮೆಲ್ ಸ್ಮೆಲ್ ಇದೆ.
ಹಾಂ ಹೋಯಂಡ ನೀರು ಇನ್ನೂ ಒಂದು ಏನ ಇದ್ರಾಗ ಹಿಂಗೈತಪ್ಪ,
ಏ ಬ್ರೋ ಸ್ಮೆಲ್ಲೇ ಇಲ್ಲ, ಸುಮ್ಮನೆ ಬ್ರೋ.
ಜಿಡ್ಡು ಶಾನ ಐತೆ.
ನಾ ಅವ್ನು ಸಪ್ರೇಟ್ ಚಿಕನ್ ಇಲ್ಲ ಅಣ್ಣ ಒಂದು ಐತಾ?
ಸಪ್ರೇಟ್ ಆಗೈತೆ.
ಓಕೆನಾ?
ಓಕೆ,
ಅಟ್ಟು ಅಟ್ಟು ಇನ್ನೂ ಅಟ್ಟು ಅದು ಬರೀ ಇದೇ ಐತಿ ಇದ್ರಾಗ.
ಜಿಡ್ಡು ಶಾನ ಅದು.
ದೊಡ್ಡ ಬರಲ್ಲ.
ಸಾಕು ಸಾಕು.
ಒಂದಿದೆ ಇದಕ್ಕೆ ಹಾಕ ನೀರು, ಅದಕ್ಕೆ ನೀರಟ್ಟ.
ಅದಕ್ಕೆ ಹಾಕೋಣ.
ಏ ಬರ್ತಾ ಇದೆ ಸ್ಮೆಲ್ಲು.
ಏ ನೀರು ಜಾಸ್ತಿ ಹಾಕುವ ಕಡೆ. ಇನ್ನೊಂದು ಕ್ಯಾನ್ ಬೇಕು ನಾವು.
ಸರಿ ಬಿಡು.
ನಮ್ಮ ಡಿಸ್ಟ್ರಿಬ್ಯೂಟರ್ ಇವತ್ತು ಅಡುಗೆ ಮಾಡ್ತಾ ಇದ್ದಾರೆ.
ಏ ಗುರು ಸ್ಮೆಲ್ ಜಾಸ್ತಿ ಬರ್ತಾ ಐತೆ ಗ್ಯಾಸ್ದು.
ನೋಡಿ ನೋಡಿ, ಏ ಸ್ಮೈಲ್ ನೋಡಿ.
ಏ
ಏ ಇದು ಬಂದು ಅನುಜ್ದಪ್ಪ, ಇದು ನಮ್ದು ಅನುಜ್ದ, ಅದು ಅದು ಅನುಜಂದು.
ಏ ನಮ್ದಿದು ಅನುಜಂದು ಅದು.
ಆಮೇಲೆ
ಯಾವಾಗ ಯಾವ ಯಾವ್ದು ತಿಂತಾನೋ ಗೊತ್ತಿಲ್ಲ.
ಇಲ್ಲ ಅಣ್ಣ, ಚಾಲೆಂಜ್ ಮಾಡೋಣ ಇವತ್ತು.
ಯಾಕ್ರ ಒಂದು ಎರಡು ಪೀಸ್ ಸಿಗ್ದಕ್ಕ?
ಬೇಡ ಬೇಡ, ನಮ್ಮ ಶಿಷ್ಯ ಚಾಲೆಂಜ್ ಮಾಡೋಣ.
వాడు ఒకటే తినేదా?
ఒకటే తినేది అది 1 kg.
ఏం దీనికి కావాలంటే ఆయిల్ నా 3 లీటర్లు కావాలా?
ఎత్క సాలేదంటే ಏಯ್
ನಮ್ಮದು ಕಾಯಿಸ್ಬಿಡೋಣ, ಆಮೇಲೆ ಅವನು ಕಾಯಿಸು ಅಷ್ಟೇ.
ಏನು ಇದು ಸಾಕಾಗಲ್ಲ ಆಯಿಲ್, ಎಗ್ ಲೆಗ್ ಪೀಸಲ್ಲಿ ಮುನ್ಗೋಕ್ಕಾಗಲ್ಲ ಆಯಿಲಾಗ, ಜಾಸ್ತಿ ಬೇಕು ಆಯಿಲು.
ಈ ಫೈರ್ ಕ್ಯಾಂಪ್
ಫಸ್ಟ್ ಇದು ಹಾಕ್ಬಿಡೋಣ ಲೆಗ್ ಪೀಸ್ ಇರೋದನ್ನ.
ಫೈರ್ ಕ್ಯಾಂಪ್ ಹಾಕೋಣ.
ಹ್ಞೂ, ಫೈರ್ ಕ್ಯಾಂಪ್
ಹಾಕು ಹಾಕು.
ನಾವು ಅಷ್ಟೊತ್ತಿಗೆ ಹೋಗಿ ಸೌದಿಗಳು ಹುಡ್ಕೊಂಬರೋಣ.
ಇವಾಗ ಫೈರ್ ಕ್ಯಾಂಪ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಿ. ಸೊ ಸೌದೆಗಳು ಹುಡುಕ್ತಾ ಇದ್ದೀರಿ, ಎಲ್ಲೂ ಸೌದೆಗಳೇ ಕಾಣಿಸ್ತಾ ಇಲ್ಲ. ಇಲ್ಲಿ ಸಿಕ್ಕಿದ್ದೀರ ಹತ್ಕೊಳ್ಳೋಕೆ ಸೌದೆಗಳು. ಇದು ಎಷ್ಟು ಸೌದೆಗಳಿತ್ತು ಇಲ್ಲಿ?
ಹಂಗೆ ಹಂಗೆ ಆ ಕಡೆ ತಿರ್ಕೋಣ.
ಎತ್ಕೋ ಅದೇ ಯಾಕ
ಇದು ಜಾಸ್ತಿ ಇದೆ.
ಏನು ಮಣ್ಣ
ಬೇಡ ಬಣ, ಅದು ಒಂದು ಅಂಟ್ಕೊಂಡೈತು ಅಂದ್ರೆ ಸಾಕು ಬಣ.
ಏಯ್
ಕಬಾಬ್ ಸುಬಾನ, ನೀ ಕಬಾಬ್ అని చెప్పరా ಸುಬಾನ
లేదురా.
ಇದಾಗಿರೋದು ಅದಲ್ಲ
ಚಿಕನ್ ಅಂಗಡಿ ಪೈನ್ ಮಿಟ್ಕಿಳಿ చెప్పింది నాకి.
ಏನಂತ?
ಕಬಾಬ್ ಅಂತ.
ನೋ, ಇಲ್ಲಿಂದ ಎಲ್ಲ ಇದು ಮಾಡ್ಕೊಂಡು ಮಾತಾಡ್ಕೊಂಡು ಹೋಗಿರೋದು ನಾವು.
ಕಬಾಬ್ ಯಾತೋ చెప్పరేం రేమంత.
ಆಯ್ತು, ವಿಡಿಯೋ ಪ್ರೂಫ್ ಐತಪ್ಪ, ವಿಡಿಯೋನಾಗ.
ఏమంత చెప్పరా?
ಪ್ರೂಫ್ ಐತೆ, ಪ್ರೂಫ್ ಐತೆ.
నో ప్లేట్లు ఎత్తుకున్నారు చెప్ప. నో ప్లేట్ దీనిపైన మూసಕ್ಕೆ ఓకే.
ಆಯ್ತಪ್ಪ, ಇವಾಗ ವಿಡಿಯೋ ತೋರಿಸ್ತೀನಿ, ಪ್ರೂಫ್ ಏನು ಕೊಡ್ತೀರಾ ಇವಾಗ?
ಸರಿ ಆಯ್ತು, ಇದೇ
ಸ್ಟಾರ್ಟಿಂಗ್ ಮಾತಾಡಿರೋದು ಇದೇ ಮಾತು, ಇದೇ ಮಾತು.
ಓಕೆ.
ಬೈಲಿ.
ಅವ್ನು ಕಬಾಬ್ ಬಂದಿಲ್ಲ.
ನಾನು ಅಂದಿದ್ದೀನಿ ಬಾಯಿಲಿ, ನಾನು ಹೋಗ್ಬೇಕಾದ್ರೆ ಅಂದಿದ್ದೀನಿ ಬಾಯಿಲಿ, ಫಸ್ಟ್ ವಿಡಿಯೋನಾಗ ಅಂದಿದ್ದೀನಿ ಬಾಯಿಲಿ. ನೋಡೋಣ, ಕೇಳಿಸ್ಕೋಣ. ಫ್ರೆಂಡ್ಸ್, ಇವತ್ತು ಚಾಲೆಂಜ್ ನಡೀತಾ ಇದೆ. ನಮ್ಮ ಹುಡುಗ 2 kg ಚಿಕನ್ ಕಬಾಬ್ ತಿಂತಾನಂತೆ. ಇವ್ನು ತಿಂದ್ರೆ ಒಂದ್ ತಿಂಗಳು, ಅವ್ರು 2 ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಏನಣ್ಣ, ಏನ ಪ್ರೂಫ್? ಇವಾಗ ಏನು ಕೊಡ್ತಿಲ್ಲ? ಓಕೆ, ನೋಡ್ದಾ, ನೀವು ನನ್ನೇ ಯಾಮಾರಿಸ್ಬಿಡ್ತೀರಲ್ಲ ನೀವು. ಲೇ, ಹಂಗೆ ಹಂಗೆ ಯಾಮಾರಿಸ್ಬಿಡ್ತೀರಾ.
ಇವಾಗ ಯಾವ್ದು ಇದನ್ನ?
ಫ್ರೈ ತಾನೆ?
ಹಾ, ಚಿಕನ್ ಹಂಗೆ ಹಾಕ್ಬಿಡೋದಾ ಇಲ್ಲ ಫಸ್ಟ್ ಬೇರೆ?
ನೀನು ಬಾಂಡ್ಲಿ ಬಾಂಡ್ಲಿ ಹಾಕ್ಬಿಡ್ತೀನಿ ನಾನು, ಹಾಕು ನೀನು ಬೆಂಕಿ ಅನ್ಸು. ಇರೋ ಇರೋ.
కాదప్పా, ఇప్పుడు ఏం కావాలి? ఒక నిమిషం ఉండు.
ఏం కావాలి?
ఇప్పుడు ఇది చికెన్ ఫస్టే ఇస్తావా?
అందుకే బాండ్లీలో తిరుపతి వేసుకుంటాను అట్లే నేను. ఒక నిమిషం ఉండు బ్రా, నువ్వు అంటిసు బ్రా.
ನೀನು ಅನ್ಸೋಣ ಅನ್ಸೋಣ, ಸುಬ್ಬಣ್ಣ ಮಾಡ್ತಾ ಅನ್ಸೋಣ. ಉರಿ ಸ್ವಲ್ಪ ಕಮ್ಮಿ ಕಾಣೋ, ಇಲ್ಲ ಬಾಣ್ಲಿ ತೂತಾಗ್ಬಿಡ್ತೈತೆ.
ಸಣ್ಣగా పెట్టి అంటించు.
ఇలా ఇది ಕೊಡ್ರಾ.
ಬಟ್ಟೆ ಏನ್ ತಂದಿದ್ದೀರಾ ಹಿಡ್ಕಣಕ?
ಹಲೋ, ಏ ಇದು ಕೊಡ್ರಾ ಬೆಂಕಿ ಪಟ್ನ.
ಲೋಕೆ, ಬೆಂಕಿ ಬಣ್ಣ ಕೊಡು.
ಹಲೋ.
ಹಾಂ, ಓಹೋ, ಯಾವಿಲ್ಲ ಅದು, ನಮ್ಮಂತ ಪೆಟ್ಟೇದಿ ಇಲ್ಲ ಇದು. ಕೊಡಲಿ.
ಹಲೋ.
ನೋಡ.
ಹಲೋ, ಎಲ್ಲಿದೀಯಾ?
ನೋ, ಇದು ಆನ್ ಮಾಡಿಲ್ಲ ಅಣ್ಣ ಇದು.
ಅದು ಗಾಡಿ ಹತ್ಕೊಂಡು ಇಲ್ಲಿ ಇದ್ರ ಹತ್ರ ಬಾ, ಹೇಳ್ತೀನಿ. ಲೇಔಟ್ ಹತ್ರ ಇರ್ಲಿ ಬಾ.
ಇನ್ನೂ ಆಗಿರಲ್ಲ. ಓಕೆ.
ಏ ಆಯ್ತು, ಅಂಟ್ಕೊಂಡೈತು ಅಂದ್ರೆ ಸಾಕು, ಬೇಜಾರು.
ಯಾರು ಆಫ್ ಮಾಡಿತ್ತು ಅದನ್ನ?
ಫೈರ್ ಕ್ಯಾಂಪ್ ಕೂಡ ರೆಡಿ ಆಗಿದೆ.
ಅಪ್ಪು ಏನ್ ಕಾಪ್ ಮಾಡಿದ್ದಿ ಗಾಡಿ?
ಯೋ ಕರ್ದಾಗ ಹಾಕ್ಬಿಡ್ತೀನಿ ನಾನು, ಅಲ್ಲಿ ಹೋಗೇ ಇಲ್ಲ ಅಲ್ಲಿ.
ಗಾಡಿ ಆಫ್ ಆಗೋದೈತೆ ಇದು.
ನಿನ್ ಫೋನ್ ಇರ್ಬೇಕದು, ಫೋನಾಗ ಏನಾದ್ರು ಇದಿರ್ತೈತೆ ನಾವು.
ಇಲ್ಲ ನಾವು
ಗಾಡಿ ಆಫ್ ಆಗಲ್ಲ.
ಈ ಗಾಡಿ ಆಫ್ ಆಗ್ತದ ಒಂದ್ 2 ನಿಮಿಷ ಬಿಟ್ರೆ.
ಆಫ್ ಆಗ್ಬಿಡ್ತೈತಾ? ಈಗ ಆನ್ ಮಾಡಿ ಇಕ್ಕೋದು ಹಂಗೆ ಫೋನಾಗ.
ಆನ್ ಮಾಡ್ತೀನಿ.
ಏ ಲೈಟ್ ಆಫ್ ಆಗೋದಿದೆನಾ?
ಏ ಇರ ಬಂದೆ ಒಂದ್ ನಿಮಿಷ.
ಏ ಇವ್ರು ದಿನಕ್ಕೆ ಇದು
ಯಾವ್ದು?
ಮಸಾಲೆ
ಮಸಾಲ ತಂದಿದ್ದೀನಿ ಇರು.
ಅಲ್ಲಪ್ಪ. ಇವಾಗ ನಾವು ಇದ್ರಾಗ ಎಣ್ಣೆ ಹಾಕಿದಿರ ಮಾಡ್ತಾ ಇದೀರಲ್ಲ, ಇದ್ರೊಳಗೆ ಎಣ್ಣೆ ಹಾಕಿ ತಿರ್ಬಾತ್ ಹಾಕಿ ಅದೆಲ್ಲ ಏನಿರಲ್ಲ. ಇದಕ್ಕ
ಏನು ಎಣ್ಣೆ ಐತಲ್ಲ ಆಲ್ರೆಡಿ ಅದ್ರಾಗೆ.
ಮಾಡ್ತೀನಿ, ಬಾಣ್ಲಿಕ್ಕೆ ಹಾಕ್ತೀನಲ್ಲ.
ಬಾಂಡ್ಲಿಗೆ ಸಪ್ರೇಟ್ ಆಗಿ ಹಾಕಿ.
ಫಸ್ಟ್ ಇದು ಹುಡ್ಕಿಡಲ್ಲ ನಾನು, ಇದು ಹುಡ್ಕೆ చాలా ಲೇಟು, ಹುಡ್ಕೇದ್ ಲೇಟು.
ಇದೇ ಫಸ್ಟ್ పెద్దది కదా. దీంట్లో
ಏ ಇದು ಇದೇ ಇತ್ತಂದವ್ರು ನೋಡಪ್ಪ, ಇದು ಇಲ್ಲ ಐತೆ ಇದಕ್ಕ
ಏನು
ಅದಿದು ಕಬಾಬ್ಕ.
ಕಬಾಬ್ ಕಲ್ಪಿಡಲ್ಲ ಸುಬಾನ ಅಂತ ಪಟ್ಕೆ
ಕಬಾಬ್ ಎತ್ತಕ
కలిపిన
ಉಂಡವನು
ಅಣ್ಣ ಜಾಸ್ತಿ ಖಾರ ಎಲ್ಲ ಹಾಕಕ್ ಹೋಗ್ಬೇಡ ನಮಗೆ.
ಹಿಂಗೋಗ್ತೆ ಜಾಸ್ತಿ
ಹಾಕು, ಕಾರ್ನ್ಫ್ಲವರ್ ಎಲ್ಲ ಹಾಕು. ಕಲ್ಸು, ಕೈ ತೊಳ್ಕ
ಏನಣ್ಣ ಅದು? ಕಬಾಬ್ ಪೌಡ್ರಾ?
ಕಾರ್ನ್ಫ್ಲವರ್.
ಫಸ್ಟು.
ಹ್ಞೂ ಮತ್ತೆ ಓಹೋ
ಕೈ ನಾನು ಇದ್ರಾಗೆಲ್ಲ ಕಲ್ಸಲ್ಲ. ಗೆಂಟಿ ಅಂಡ ಅದ್ ಕೊಡಂಡ
ಏ ಗೆಂಟ್ಲ ಎಲ್ರ
ನೋ ತೊಳಿಬೇಕಣ ಇದು,
ತೊಳಿಬೇಕು ಕೊಡ.
ಕಲ್ಸೋಣ.
ತೊಳಿಬೇಕಣ.
ಏ ನಾನಕ್ಕ ಕೈಯೇ ಕಲ್ಸಿದ್ರೆ ನಾನು ತಿರ್ಗಾ ಅಲ್ಲಿ ಕೈ ಇದು ಇದು ಬಂದ್ಬಿಡ್ತೈತೆ
ತಿನ್ನಲ್ಲ.
ಏನು?
ಏನೋ
ನನಗೆ, ಉರಿ ಬಂದ್ಬಿಡ್ತೈತೆ.
ಹ್ಞೂ ಕಲ್ಸೋಣ, ಅದು ನೀಟಾಗಿ ಕಲ್ದೆ. ಇದು ಅದು ನಿಮ್ದು ತಾನೇ ಬಿಡು. ನಾನು ಸುಬಣ್ಣ, ನಂದು ಕಲ್ಸ್ಬಿಡೋಣ.
ನೀನು ಕಲ್ಸಿಕೋನಪ್ಪ ಅಲ್ಲಿ ಸುಬ್ಬಣ್ಣ.
ವಾ ನೀಟಾಗಿ.
ಅಲ್ಲಿ ಓಪನ್ ಮಾಡು.
ದೀನ್ ಕನ ಕಲ್ಪದಂಡ ಏನಂತ
ನಿಲ್ಲು ಒಂದು ಚಾಯ್ಸ್ ಮಾಡ್ತೀನಿ.
ನಿಂದು.
ಓಹೋ
ಓ ಅನುಜ
ಬ್ರೋ ತಿಂದಾಕ್ತೀನಿ ನೋಡು.
ಏ ನೀನು ಕರೆಕ್ಟಾಗಿ ರೆಡಿ ಮಾಡಿ ಇಕ್ಕಿದ್ ಮಗ.
ಹ್ಞೂ ಸುಬಣ್ಣ ಸಾಕು, ಜಾಸ್ತಿ ಉಪ್ಪು ಖಾರ ಹಾಕಕ್ ಹೋಗ್ಬೇಡ, ಆಮೇಲೆ ಬೆಳಗ್ಗೆ ಸೈಕಾಗ್ಬಿಡ್ತೈತೆ.
ನೋಡಿ ಫ್ರೆಂಡ್ಸ್, ಫೈರ್ ಕ್ಯಾಂಪು ಒಂಥರ ಮಸ್ತಾಗಿದೆ ಇವಾಗ.
ಸ್ಟಾರ್ಟ್ ಆಗಿದೆ ಇವಾಗ ಎಲೆಕ್ಷನ್ ಅಲ್ಲಿ ಇವಾಗ
ಕ್ಲೈಮೇಟ್ ಅಂತೂ ಕ್ಲೈಮೇಟ್ ಫುಲ್ಲು ಕೋಲ್ಡ್ ಆಗಿದೆ.
ಎಲ್ಲ ಇಂಟ್ರೊಡ್ಯೂಸ್ ಮಾಡಪ್ಪ ಎಲ್ಲಾರ್ಗು ನಿನ್ ಕಡೆಯಿಂದ.
ಹಾಂ, ಏ ನಿನ್ನ ಪಕ್ಕ ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಂದು.
ನಾడే.
ಅವ್ರನ್ನೆಲ್ಲ ಇಂಟ್ರೊಡ್ಯೂಸ್.
ಇಲ್ಲ, ನೀನು ತಿನ್ನೋದು ನೀನು ಹಂಗೆ ಇರೋ, ನೀನು ಇಂಟ್ರೊಡ್ಯೂಸ್ ಮಾಡ್ತೀನಿ. ತಿನ್ಬೇಕಾದ್ರೆ ನಿನ್ನ ಹೆಸ್ರು ಹಾಕ್ತೀನಿ.
ನಾನು ಇಂಟ್ರೊಡ್ಯೂಸ್ ಆಗಿದೆ. ಇಶಕರನ್ನ ಇಂಟ್ರೊಡ್ಯೂಸ್ ಮಾಡು.
ಶೇಖರಣ್ಣ ಎಲ್ಲ ಹೊಡಿ ನಾವು ಅಂದ್ಬಿಡು ಆಯ್ ಅನ್ಕೊಂಡು. ಶೇಖರಣ್ಣ ನೋಡು ಅಷ್ಟೇ.
ಎಲೆಕ್ಷನ್ ನಿಂತ್ಕೊಂಡಿರೋದ
ಏ ನಾವ್ ಹಂಗೆ ಅಪ್ಪ. ಏನ್ ಇವಾಗ ಏನಣ್ಣ ಅಷ್ಟೇ ಇಂದು
ಹ್ಞೂ
ಅಣ್ಣ. ವಿಜಯ್ ಗೆದ್ನ ಅಣ್ಣ?
ವಿಜಯ್ ಯಾರ?
ವಿಜಯ ರಜಾ
ವಿಜಯ್ ಯಾರ ಅನುಜ?
ಏ ಅವ್ನು ವಿಜಯ್ ತಲಪತಿ.
ಲೇ, ಅವನೆಲ್ಲ ನಿಂತಿದ್ ಲೇ, ಅನ್ನಮಲೆ ನಿಂತಿದ್ದು.
ಅವನೇನ್ ಮತ್ತೆ ಅವನು? ಹೌದಾ ಫ್ರೆಂಡ್ಸ್, ಅದ್ರ ಬಗ್ಗೆ ನಂಗೆ ಜಾಸ್ತಿ ಏನು ಗೊತ್ತಿಲ್ಲ, ಸೈಕಾಬೇಡ್ರಿ.
ఏం చేస్తాను పోయేమంత ఒకేసారి పోసి లోపల నాకు ఎలుపు వేయాల
ದಿಲ್ಲಿಗ ಎತ್ಕೋ ಪೋರಾ
ನಿಧಾನ.
ಸಾಲು ಪೋರ, ಅದು ಇದೈತಂದೆ ಈಟ್ಕಿದ ಅದೇ ಚಿನ್ನದೈಪಂತ ಪೋ ಟೊಮಾಟೊ.
ಏಮಾಯಿರೋದು ಹೇಳೋಣ.
దీంట్లో చూస్తానా ఇది?
ಅಣ್ಣ ಸುಬಣ್ಣ
ಶೆಫ್ ನೋಡಿ ಫ್ರೆಂಡ್ಸ್, ಕಬಾಬ್ನ ಸೌಟಲ್ಲಿ ಕಡಿಸ್ತಾವ್ರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡ, ಅಲ್ಲ ಆ ಕಡೆ ಕೆಲ ಪೌಡ್ರ್ ಹಂಗೆ ಐತೆ.
ಏ ಏ ಇರ್ಲಿ ಬಿಡು, ನಮ್ದು ಹಂಗೆ ಡಿಫ್ರೆಂಟ್ ಒಂಥರ.
ಕೈಯೇ ಕಡಿದ್ರೆ ಕೈ ಉರಿ ಬರುತ್ತಂತೆ. ತಿರ್ಗಾ ಕೈ ಎಲ್ಲೆಲ್ಲ ಇಕ್ಕೊಳಕ್ ಆಗಲ್ಲ ಅಂತ, ಎಲ್ಲೆಲ್ಲ ಅಂದ್ರೆ ಕಣ್ಣಾತ್ರ ಇಕ್ಕೊಳಕ್ ಆಗಲ್ಲ ಅಂತೆ.
ನಮ್ಮ ಮನೋಜನ್ ಬೇರೆ ಜಾಗದಲ್ಲೆಲ್ಲ
ಸುಬ್ಬಣ್ಣ ಅವಡೆ
ఆయిల్ ప్యాకెట్ చిన్నది కట్ చేయి.
ఏ శుంఠి ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಇರ್ತದೆ ದಂಚು.
ಇಲ್ಲಿ ನನ್ ನೋಡಿ ಫ್ರೆಂಡ್ಸ್, ಇದೇನೋ 10 ಫೋಟೋ 10 ಫೋಟೋ.
ಏ ಕೊಡ ಇಲ್ಲಿ.
ಕೊಡ್ನಾ?
ಕುಡಿಲಿ.
ಏನ್ ಎತ್ಕೊಂಬರಲ್ಲ ಬಿಡೋಣ.
ನೀರು ಎತ್ಕೊಂಬರ್ಲ ನೀರು.
ಎಂತ ಹೇಳ್ದಾనికి ಬಿಡ ఒకటే ಅಲ್ಲ
ಏ ಎಲ್ಲ ನೀರು ಖಾಲಿ ಆಗೋಯ್ತಾ?
ಹ್ಞೂ, ಒಂದ್ ಕ್ಯಾನ್ ಬೇಕಾ ಬಹು?
ಬೇರೆ ಏನಂತ
ಇವಾಗ ಎತ್ಕೊಂಬರ್ಬೇಕಣ್ಣ.
ಹೋಗ್ ಹೋಗ್ ಬೇಗ.
ಇಲ್ಲ, ನಮ್ಮ ಮನೆ ತಗೋಬಿಡು.
ಅಲ್ಲೇ ಹೋಗೋದು. ಇರ, ಇನ್ನ ನೀರ ಐತ್ಲೆ.
ಬಿಟ್ಕೋಣ ನೂನೆ
ಎದ್ದೇದಾనికి చీరదన్నే
ಹಾಂ ಏಯ್
ಇದು ಬಿಟ್ಕೋಣ ಬಸ್ತವ.
ಇಲ್ಲ
ಯಾರ್ದು ಇದು ಫೋನು?
ವಿಡಿಯೋ ಬಾಲ್ ಹಾಕೋಣ.
ఏమనేమో
ಏ ಸಾಕು ಸಾಕು, ಜಾಸ್ತಿ ಆಗ್ಬಿಡ.
ಏನಕ್ಕ ಕಬಾಬ್ ಏನಕ್ಕ?
ಇಲ್ಲಿ ನೋಡಿ ಫ್ರೆಂಡ್ಸ್, ಏನಂದ್ರೆ
ಕಬಾಬ್ ಕಲ್ಲ ಏ
ಚಿಕನ್ ಕಾ
ಸಾರಿ ಸರ್, ತಪ್ಪಾಯ್ತಪ್ಪ.
ಮುಂದೆ ಗೊತ್ತಿಲ್ಲ ಹಿಂದೆ ಗೊತ್ತಿಲ್ಲ, ಎಲ್ಲ ಏನೋ ಒಂದು ಮಾಡಕ್ ಹೋಗ್ಬಿಟ್ಟು ಹಿಂಗೆ ಹಿಂಗಾಗ್ಬಿಡುತ್ತೆ ಮಿಸ್ಟೇಕು.
ಹಾಕ್ಬಿಟ್ನಲ್ಲ ಇವನು,
ఏ నూనె చాలేదేం రా సుబ్బు?
ಲವ್ ಇರೋಣ, ಸೋಟಾಗ ಎತ್ತ ಕಣೆ.
ಜಾಸ್ತಿ ಹಾಕ್ಬಿಟ್ಟ ಅವನು.
నూనె చాలేదా?
ನೋಡಿ ಫ್ರೆಂಡ್ಸ್ ಯಾವ ಥರ.
ಆ ಚಿನ್ನದೊಂದು ಇಟ್ಲಕ್ಕ ದೊಡ್ಡ ಚಮಚದ
దీంట్లో ఏదైందా
ಮಿಸ್ಟೇಕ್ ಕಬಾಬ್ಗೆ ಅನ್ಕೊಂಡು ಆಯಿಲ್ ಜಾಸ್ತಿ ಹಾಕ್ಬಿಟ್ಟೆ.
ಏ ಒಂದೆಲ್ಲ ಲೈಮ್ ಸೋಡಾ ಸಣ್ಣ ತೆಗ್ದಿರ್ತಾನ.
ಸೊ ನಮ್ಮ ಸುಬ್ಬಣ್ಣ ಫುಲ್ಲು ಬೈತಾವನೆ.
ಎಷ್ಟಾಯ್ತು ಟೈಮು?
లౌడా తర
ಏನಣ್ಣ ನೀನು ಅಳಬೈತಾ ಇದೀಯ ಏಮಂತ
ಲೈಮ್ ಸೋಡಾ
దీనికి రెండు దానికి ఒకటి వేస్తాను.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಫ್ರೆಂಡ್ಸ್, ಈ ಕಡೆ ತಿರ್ಸೋಣ ಅಲ್ಲ, ಲೈಮ್ ಸೋಡಾ ಪ್ಲಾನ್ ಆಗ್ತಾ ಇದ್ದೀರಿ
ಮಾತಾಡ
ನೋಡಿ ಫ್ರೆಂಡ್ಸ್. ಇವಾಗ ಲೈಮ್ ಸೋಡಾ ಕುಡಿಬೇಕು, ಯಾಕಂದ್ರೆ ಜೀರ್ಣ ಆಗ್ಬೇಕಲ್ಲ. ಸೊ ಅದಕ್ಕೆ ಜೀರ್ಣ ಆಗ್ಬೇಕು, ಅದಕ್ಕೆ ಸೊ ಲೈಮ್ ಸೋಡಾಗೆ ಹೋಗ್ಬೇಕು ಇವಾಗ.
ದಿಲೀಪ, ಆ ಮಸಾಲೆ ಐಟಮ್ ಅಂತ
ಒಬ್ನೇ ಹೋಗ್ತೀಯಾ?
ನೀನು ಬರಬೇಕು, ಚನ್ಸಂದಕ್ಕೆ ಹೋಗ್ಬೇಕು ಫ್ರೆಂಡ್ಸ್ ಇವಾಗ.
ಕೆಲಸ
ನೂನೆ
ಇರೋ ಪಟ್ನ ಬರ್ತಾನ.
ಏಯ್
ಏ ಅಪ್ಪ, ತಿರ್ಗಾ ಆಫ್ ಆಗೋಯ್ತಲ್ಲ.
ಏ ಇದು ಬೇಕು ಇವಾಗ ಹಾಕ್ಬಿಟ್ರಾ?
ಇಲ್ಲ, ಅಲ್ಲಿ ಎರಡೇ ಇದ್ದಿದ್ದು.
ಐತೆ ಬ್ರೋ.
ಶೇಖರಣ
ಏ ಎರಡೇನಪ್ಪ ಇದ್ದಿದ್ದು?
ಏ ಇಲ್ಲಿ ಬೇಕು ಮತ್ತೆ ಎರಡಲ್ಲ.
ಎತ್ಕೊಂಡಿದ್ರೆ ಆಗ್ತಾ ಇರೋಣ ನೀನು. ನೋಡಿ ಫ್ರೆಂಡ್ಸ್, ನಮ್ಮ ಎಲ್ಲ ಲೈಟೇ ಕಾಣಿಸ್ತಾ ಇಲ್ಲ ಮಜ್ಜ ಎಲ್ಲೋ.
ಮೂಡೆ ఉండేది
ಏ ಇಲ್ಲ ಇದೀನಿ
ಅಲ್ಲಿ ಸ್ವಲ್ಪ ಎತ್ತಾಕದಕ್ಕ.
ಏಯ್ ಯಾರು ಅಡ್ಡ ಬಂದ್ಬಿಟ್ಟವ್ರಲ್ಲಿ.
ನೋಡಿ ಫ್ರೆಂಡ್ಸ್, ಇವಾಗ
ನಾನು
ನೋಡಿ ಫ್ರೆಂಡ್ಸ್, ಇಂಟ್ರೊಡ್ಯೂಸ್ ಮಾಡ್ತೀನಿ. ಇವತ್ತು ಇವನೇ ತಿಂತಾ ಇರೋದು. ಅವಾಗಿಂದ ಹೇಳ್ತಾ ಇದ್ದೀನಿ, ತಿರ್ಗಾ ಹೇಳು ಅಂತ ಇದ್ದಾನೆ, ತಿರ್ಗಾ ಹೇಳ್ತಾ ಇದ್ದೀನಿ. ಸೊ ಇವತ್ತು ಹಂಗೆ ತಿನ್ಬಿಟ್ಟು ಎಲ್ಲಿಗೆ ಹೋಗ್ಬೇಕಾ?
ನಾಳೆ ಬೆಳಗ್ಗೆ ರಿಸಲ್ಟ್ ನೋಡ್ಬೇಕು ಏನಾಗುತ್ತೆ ಅಂತ.
ನಾಳೆ ರಿಸಲ್ಟ್ ನೋಡಬೇಕು.
ರಿಸಲ್ಟ್ ಗೆಲ್ತೀರಿ, ತಲೆ ಕೆಡ್ಸ್ಕೋಬೇಡಿ.
ಏಯ್ ಫ್ರೆಂಡ್ಸ್, ಎಷ್ಟು ಬೆಳ್ಳಗಿದ್ದೀನಿ.
ನಾನು ಬೆಳ್ಳಿಗಿದ್ದೀನಿ ನೋಡಿ ಫ್ರೆಂಡ್ಸ್.
ಏಯ್ ಯಾವ ಟಮಾಟ ಕಟ್ చేసిన ನಿಮ್ಮ ಮಕ್ಕನ.
ಸುಬ್ಬಣ್ಣ ಬೈತ ಏನೋ ಟಮಾಟ ಕಟ್ ಮಾಡಿದ್ಯಾ ಅಂತ.
ಅದ್ ನನ್ನೇ ಬೈತಾ ಇರೋದು.
ಇಲ್ಲ ಇಲ್ಲ ಇದಾರೆ ಆರ್ಟಿಸ್ಟ್ ಇಲ್ಲಿದ್ದಾರೆ
ಅದು ಪಾಪ ದಿಲೀಪ್ ಕಷ್ಟ ಬಿದ್ದು ಕಟ್ ಮಾಡಿದ್ದಾನೆ.
ನೋಡಿ.
ನಾವು ಉಡ್ಕೆದಲ್ಲಿ ನಿಮ್ಗೆ ಐತಾನ ಟಮಾಟ.
ಜನಗಳಿಗೆ ಇದು ಇದು ಏನೋ ಬಿತ್ತೀವಾಗ ಇದಕ್ಕ
ನಾವು ఇప్పుడు
ಏ ಇದು ಬಿಡಲೇ ಈರುಳ್ಳಿ.
ಏಮನ ಅದೇ ಪ್ಲೇಸ್ ಮುಂದ
ಏ ಇಲ್ಲೇ ಮಾಡಕಂದ್ಬಿಡ, ತಲೆ ಕಟ್ಕೊಂಬಿಡ ಲೈಮ್ ಸೋಡ.
ಏ ಇಲ್ಲೇ ಮಾಡೋಣ ಬೇಡ ಮತ್ತ. ಎಷ್ಟೊತ್ತ ಮಾಡಿ ಸುಬ್ಬಣ್ಣ ಇಲ್ಲ, ಜಿಂಜರ್ ಎಲ್ಲ ಇಲ್ಲೇ ಐತೆ.
ಜಿಂಜರ್ ಪೇಸ್ಟ್
ಜಿಂಜರ್ ಅಲ್ಲ, ಜಿಂಜರ್ ಪೆಪ್ಪರ್ ಏನಾನ ಐತಲ್ಲ ನಿಂದ ಏನನ್ ಬೇಕು?
మనోజ్, ಇದಕ್ಕೊಂದು ಲೂಸ್ ಮೋಷನ್ ಟ್ಯಾಬ್ಲೆಟ್ ಹಾಕನಾ?
ಯಾವ್ದಕ್ಕ?
ಇದಕ್ಕ
ಅವೆಲ್ಲ ಏನ್ ಮಾಡಕ್ ಹೋಗಬೇಡಪ್ಪ.
ಆಮೇಲೆ ಅಷ್ಟೇ
ఏమంత టార్చ్ దీనికి దానికి.
ನೋಡಿ ಇದು ಕಲರ್ ನೋಡಿ ಹೆಂಗೈತೆ ಇದು, ಅದು ನೋಡಿ ಹೆಂಗೈತೆ.
ಅಪ್ಪ ನನ್ ಚೆನ್ನಾಗೈತೆ.
ಒಟ್ ನನ್ ಬೆಳಗ್ಗೆ ಹಂಗೆ.
ಅದಕ್ಕೆ ಹೇಳಿದ್ದು ಕೈ ಹಾಕ್ಬಿಟ್ಟು ಇದ್ ಮಾಡೋಣ, ನೀನ್ ಸೌಟ.
ನೋ ಸಾಕ್ ಬೇಡ, ಸಾಕ್ ಬೇಡ.
ఏ రౌండ్ నూనె వేసిస్తాం మనము.
ನೋ ಏನ್ ಕೆತ್ತಣ ಸಾಕಣ.
ಆಮೇಲೆ ಕಬಾಬ್ ಬರಲ್ಲ ನೀನು.
ಹಾ ಸುಮ್ಮನೆ ಅಣ್ಣ.
ఈ రెండుకి రెండు చేయిస్తామా?
ಓ ನನ್ ಜಾಸ್ತಿ ಹಾಕ್ಬೇಡ ಸಾಕು ನಂಗೆ.
ನಮ್ಗೆ ಜಾಸ್ತಿ ಹಾಕೋಣ, ಅವ್ನು ಕಮ್ಮಿ ಹಾಕೋಣ.
ಹ್ಞೂ ನಂಗೆ ಬೇಡ ಬೇಡಪ್ಪ, ನನ್ಗೆ ಹಾಕೇ ಬೇಡ.
ಹ್ಞೂ ನಿಂಗೆ ಸಾಕು ಅನ್ನೋದು ನಿಂದ ಎತ್ತ ಪಾತ್ರೆ.
ಇದು
ಹ್ಞೂ ತಿಂದಾಕ್ ತಿನ್ನೋಣ ಇವಾಗ. ಯಾಕಣ್ಣ ತಿನ್ನಲ್ಲ ಅನ್ಕೊಂಡಿದ್ದೆ ಇಷ್ಟು.
ಒಂದು ಲೆಗ್ ಪೀಸ್ ಇತ್ತು ಅನ್ಕೊಂಡಿದ್ದೀನಿ.
ಹೇಳ್ಬಂಡ.
ಒಂದ್ ಲೆಗ್ ಪೀಸ್.
ಇರೋಣ, ನೀರ್ ಹಾಕ್ತೀನಿ.
ನೀರಲ್ಲ ಅಣ್ಣ, ಎಣ್ಣೆ.
ఏ రవంచే రవంచ్ చిమ్క్రియಲ್ಲ. ఏ ಅಲ್ಲ ಇಲ್ಲ ಇರ.
ನೋ ಅದು ಬೇಡ, ನೀರ್ ಹಾಕ್ತೀನಿ ಇರೋಣ.
ನೋಡಿ ಫ್ರೆಂಡ್ಸ್, ಇವತ್ತು ಬಂಕ್ ಬಂಕ ಬರ್ತಾ ಇದಂತೆ.
ಒಂಥರ ಇದೋಸ್ತಾ ಒಂದಿದೆ చూపిస్తాను రైడా.
ಬಂಕ್ ಬಂಕ.
ఇట్లుంది ఉండ్రా.
ಓಕೆ, ಫೈನಲಿ ಬಂಕ್ ಬಂಕ ಇಂದ ಸ್ವಲ್ಪ ಲೂಸ್ ಲೂಸ್ ಆಗಿದೆ. ನೋ ಬಂಕ್ ಬಂಕನೇ ಐತಲ್ಲ ಅಣ್ಣ.
ಏ ಗಟ್ಟಿ ಅದ ಹಂಗೆ ಥಿಕ್ನೆಸ್.
ನಮ್ದು ಗಟ್ಟಿ ಇದೆ.
ಏ ಸುಬ್ಬನ್ ಶೆಕೆ ನೋಡ್ರಿ ಫ್ರೆಂಡ್ಸ್, ನೀವು ಉಣ್ಣನ್ರಿ ಯಾರಂದ್ರ ಟೆನ್ಷನ್ ಇಸ್ತಾ ಉಣ್ಣಾರ.
ಸುಬ್ರಹ್ಮಣಿ
ಅದಕ್ಕೆ
ಯಾವಾಗ ಬಗ್ಸ್ತೀಯಾ?
ನೀನ್ ನೂನೆ
ఏ ఉండ్రా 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 ఉండ్రా, ఇది ఇది ఇడుస్తుంది. ఏ అది ఇది ఎత్తుకరా. ఉండ్రా ఉండ్రా.
ಇರೋಣ ಇರೋಣ, ಬಿದ್ದಿದೋಗ್ಬಿಟ್ಟು ಇರೋಣ.
నువ్వు చేస్తా దిలీప, నీది ఓట్ చెయ్యి, ఇడి.
ఏ, బిడి,
ಆಗಲ್ಲ, ಸುಮ್ಮನೆ ಇರ ನಿನ್ ಕೈಯಾಗ.
ಇಡಿ, ಇಡಿ.
ಪರವಾಗಿಲ್ಲ, ಒಂದು ಪೀಸ್ ಹೋಗ್ಲಿ ಬಿಡು, ಏನಾಗಲ್ಲ.
ಆವಾಗೆ ಎರಡು ಪೀಸ್ ಕಳಿಸಿದೀನಿ ನಾನು ಅವಾಗೇನೆ.
ಹೌದಾ? ಫ್ರೈ ಆಗಿರೋದನ್ನ ಕಳಿಸ್ಲಿ, ಹೋಗ್ಲಿ ಬಿಡು.
ಕಮ್ಮಿ ತಕೋ ಇರೋದು.
నీది ఓట్ చెయ్యి అని అందరికీ తెలుసు.
ఆత్రం బడ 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 పరిగెత్తాడు.
ಎಲ್ಲಕ್ಕೆ? ಕ್ಲೈಮೇಟ್ ಅಂತೂ ಮಸ್ತ್ ಆಗಿದೆ ಫ್ರೆಂಡ್ಸ್, ಫುಲ್ಲು ಚಳಿ ಆಗ್ತಾ ಇದೆ. ಹೆಂಗೈತ್ ಲೋಕಿ ಕ್ಲೈಮೇಟು?
ಏ ಮಸ್ತಣ, ಇಂಥ ಕ್ಲೈಮೇಟ್ ನಾವು ಹುಡುಕಿದ್ರು ಸಿಕ್ಕಲ್ಲ ಅದಕ್ಕೆ.
ಇನ್ನ ಇದು ಸಂಡೇ ಆಗ್ಬಿಟ್ಟಿದ್ರೆ ಇನ್ನೂ ಮಸ್ತಾಗಿರೋದು ಇದು. ಸಂಡೇ ಆಗಿದ್ರೆ ಬೆಳಗ್ಗೆನೆ ಬಂದ್ಬಿಡ್ತಾ ಇದ್ರಿ ಮಾಡಕ್ಕೆ.
ಏನ್ ಅಂತ ಹೇಳೋಣ.
ಚಿಕನ್.
ఇప్పుడు ఒక ప్యాకెట్ వేసినాడు.
ఉండి తక్కువ వేసుకోవచ్చు. నీ ముఖానికి వీడేళ్ళు అనుకుని అన్నీ వేస్తున్నాడు వీడా.
ಏನು కల్కున ఉండ్రా దిలీప యాల్రా.
ప్యాకెట్ వేసినాడు.
ఏ గాడిది, అది ఉండేది ఎంత?
కేజీన్నర.
ఏ ఏమంత ఉండ్రా, ఉండు ఒక నిమిషం ఉండు. వాడు ఉప్పు కారం చూసేది.
ಏನ್ ಬರ ನೀನು?
రొంట్లను చూడాలా, ఉప్పు కావాలా కారం కావాలా అని.
ఏ నీళ్ళు కొంచెం ఎత్తుకరా, నీళ్ళు కొంచెం పోయిరు దీనికి.
ఏం నువ్వు నా సెంట్రల్ షెఫ్ నువ్వు నా జంట.
ఉప్పులే అంతే.
అదే చూడు ఇదే.
ఏ లే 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 సమాధానంగా పోయి అర్థం నువ్వు.
ನಿಲ್ಲು.
ఏ నీళ్ళేంట్రా?
సాలడ్ సాలడ్.
ನೀರ್ ಫಸ್ಟ್ ಹೇಳ್ಬಿಡು ನಾವು, ಆಮೇಲೆ ಕಿತ್ಕೊಂಡಿತ್ತು, ಆಮೇಲೆ ಯಾರು ಎತ್ಕೊಂಬರಲ್ಲ ನಾವು.
ఫస్ట్ నీరు ಬೇಕಲ್ಲ.
ಬೇಕು, ಅದು ಖಾಲಿ ಮಾಡೋದು ತಾನೇ ಎತ್ಕೊಂಬರಕ.
ಏಯ್ ಒಂದು ಕ್ಯಾನ್ ಎತ್ಕೊ ಹೋಗ.
ಕ್ಯಾನ್ ಎಲ್ಲೈತೆ? ಏ ಸಾಕೈತೆ.
ಏನು
ಸೈಡ್ ಸಾಕು.
దబ్బరికి ఒకటి ఎత్తేసుకునేది.
<laughs> ಹಾಂ ಬಿಡು.
ಅಷ್ಟೇ, ಕಮ್ಮಿ ಕಣ ಇವಾಗ.
ಓ ಅಣ್ಣ, ಗಮ್ ಅಂತ ಐತೆ ಸ್ಮೆಲ್ಲು.
ಅಷ್ಟೇ.
ಓ, ನಮ್ಮ ಗುರುರಾಜ್ ಬ್ರೋ ಅವ್ರು ಬಂದ್ರು.
ಅದು ಕಮ್ಮಿ ಪೆಟ್ರಾ?
ಇವರು ಇನ್ನೊಂದು ಚೆಫ್, ಇವರು ಎಂಪೈರ್ ಹೋಟೆಲ್ ಮಾಡ್ತಾ ಇದ್ದಿದ್ದು ಇವರು.
ಕಮ್ಮಿ ಕಣ, ಇನ್ನ ಕಮ್ಮಿ ಕಣ, ಕಮ್ಮಿ ಕಣ, ತಲೆ ಕೆಡ್ಸ್ಕೊಂಬೇಡ.
ಬರ್ಲಿ ಬರ್ಲಿ, ಬರ್ಬೇಕಂತ ಹಾಕಿರೋದು.
ಬರ್ಬೇಕಂದ್ಬಿಟ್ಟೆ ತಾನೇ ಮಾಡ್ತಾ ಇರೋದು.
ಇವನ್ ಚೆಫ್, ಇವನು ಇದ್ರಲ್ಲಿ ಮಾಡ್ತಾ ಇದ್ದು. ಯಾವ್ದು ಬ್ರೋ ಅದು ಹೋಟ್ಲು?
ಮಸಾಲೆ ಹಂಗೆ ಬಿಟ್ಬಿಡೋಣ.
Sweet and grind.
ಅಲ್ಲ, ಆಚೆ ಸೋಫಾ.
ಅಲ್ಲಿ ಹಂಗೆ ಮಾಡ್ತಾ ಮಾಡ್ತಾ ತಿನ್ಬಿಟ್ಟ ನಮ್ಬಿಟ್ಟು ಅಲ್ಲಿಂದ ಓಡಿಸ್ಬಿಟ್ಟವ್ರೆ ಇವ್ರನ್ನ.
ಪನ್ನೀರ್ ಐತೆ ಇನ್ನ, ಕಟ್ ಮಾಡ್ಬಿಟ್ಟು ಹಾಕ್ಬಿಡೋಣ ಅದಕ್ಕೆ.
ನನ್ನ ಮಗನಿಗೆ ಕೆರ ಕಿತ್ತೋದೈತ ಲೋಕಿ ನಿಂತ.
ಪನ್ನೀರ್ ಏನಕ್ಕೆ ಅದಕ್ಕೆ?
ಅದು ಮಸಾಲೆ ಐತೆ, ಅದಕ್ಕೆ ಹಾಕ್ಬಿಡೋಣ.
ಏ, ಮಸಾಲೆನೇ ಇಲ್ಲ ಅಲ್ಲಿ, ಉಳ್ದಿಲ್ಲ. ನಾ ಅದು ನಾವಾಗ ಜ್ಞಾಪನ ಮಾಡಕ್ಕಾಗಿಲ್ಲ ನೀನು.
ನೋಡಿ ಫ್ರೆಂಡ್ಸ್, ಇದೆ.
ಏನ ಲೋಕಿ ನಿನ್ನೆ?
ಮರ್ತೋಗ್ಬಿಟ್ಟು ಅದಣ ಅದು ಎತ್ಕೊಂಡು
ತಿರ್ಗಾಯಿಸ್ತವ ಉಣ್ಣಿ ಇಡೀ ಕಾಮ್ ತಿಂಟಾರ, ಉಪ್ಪುಂಡೆ ತಿನ್ನಕ ಇಲ್ಲ ಅದು ಖಾರ ಮುಣ್ಣಿ.
మొఖానికి నిన్ను నమ్ముకుంటే.
ಪ್ರವೀಣ, ಏನ ಸೊಳ್ಳೆ ಬತ್ತಿಗಳೆಲ್ಲ ತಂದ್ಬಿಟ್ಟಿದ್ಯಾ?
ಏ ಗಲಾಟೆಗಳಾತದಂತಪ್ಪ, ಸೊಳ್ಳೆ ಬತ್ತೆ ಅಂದ್ಬಿಟ್ಟು ಸೈಲೆಂಟ್ ಮಾಡೋಣ ಅಂತ.
ಏನು
ಕಬಾಬ್ ಹಾಕ್ತಾರೆ ಸಾಲಲ್ಲ.
ಇನ್ನ ಬೇಬೇಕಣ್ಣ. ಅದು ಪೀಸ್ ಎತ್ಕೊಣ, ಅದು ಸ್ಕಿನ್ ಐತಣ್ಣ, ಸ್ಕಿನ್ನು ಅಲ್ಲಲ್ಲಿ ಚಿಕ್ಕದು. ಓ ಅಂತೀಯಲ್ಲ ಅಣ್ಣ.
ಏ ನೀರು ಯಾರಂಗ್ ಕುಡಿಯಂಗಿದ್ರೆ ಕುಡೀರ, ಇಲ್ಲ ಅಂದ್ರೆ ಚೆಲ್ತಾ ಇದ್ದೀನಿ.
ಏ ಚಲ್ಬಿಡಿರೋ ನೀರು.
ಕೈ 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 ತೊಳೆ ಕೊಡು ಅಂತ.
ಹಾಕಣಕ್ಕೆ ಬೇರೆವಿಲ್ಲಪ್ಪ.
ಇರೋ ಇರೋ, ಅದು ಹಾಕೋದು.
ಕುಡ್ಕೊಂಬಿಡ.
ಗೆದ್ರೆ ಮಾತ್ರ ನಂದೇ ದುಡ್ಡು.
ಸೋತ್ರೆ ಕೊಡ್ಬೇಕು.
ಸೋತ್ರೆ 1000 ರೂಪಾಯಿ ಕೊಟ್ಬಿಟ್ಟು 100 ರೂಪಾಯಿ ಒಂದು ಪೀಸ್ ಎತ್ಕಂತೀಯಾ?
ಇವಾಗ ಏಮನ್ 1000 ಕೊಡ್ತಾನೆ, ನೀನ್ 1000.
ಸರಿ ಬಿಡು.
2000 ಅನುಜ, 2000 ಇಲ್ಲಿ ಸ್ಯಾಲ್ರಿ.
ನಾನು ಅಷ್ಟೇ ಸುಡ್ರೆ ಮತ್ತೆ ಶಿಪ್ಪಿಣ ತಿರ್ಗಾ 1000 ರೂಪಾಯಿ ಇಲ್ಲೇದಂತೆ ಅಂತ ಆಮೇಲೆ.
ತಿರುಗ್ಸಮನ.
1000, 1000 ಕಿರಣು, 1000 ಹೇಮಂತು.
ಅನುಜ, ನಿಂಗೆ ಡಿಸ್ಕೌಂಟ್ ಬಂತು ಇವಾಗ.
ಇನ್ನ 2000 ಎಕ್ಸ್ಟ್ರಾ ಆಯ್ತಾ?
2000 ಕಡಿಮೆ ಬಂತು ನಿನ್ಕ ಸೋತ್ರೆ.
ಏ ನೀನ್ ಕೊಡಂಗಿಲ್ಲ, ಇವ್ರು
2000 ಕಡಿಮೆ ಆಯ್ತು.
ಅಪ್ಪ, ನಂಗೆ ಗೊತ್ತಿಲ್ಲ, ನನ್ನ ಮೋಹನ್ ಅಣ್ಣ ನಂದು.
ಅಷ್ಟೇ. ಫ್ರೆಂಡ್ಸ್, ನಮ್ಮ ಮನೋಜ್ ಬಂದ. ಇವಾಗ ಸ್ಪರ್ಧೆ ಸ್ಟಾರ್ಟ್ ಆಗಿದೆ, ಎಲ್ಲ ಇವಾಗ ಮಾಡಬೇಕು.
ಇದು ಇಡಿ, ಇದು
ಏನಕ್ಕದು?
ಅದು ಅಡಿಗೆ ಮಾಡಿದ್ರೆ ಒಂದ್ ಸಾಕಿತ್ತು.
ಮುಗೀತಾ?
ನೀನು ಯುದ್ಧಕ್ಕೆ ಸಿದ್ಧಾಗೋ ಹೋಗು, ಶಸ್ತ್ರಾಸ್ತ್ರಗಳನ್ನ ಎತ್ಕೊಂಡು ಕುತ್ಕೊಂಬಿಡು.
ಕುತ್ಕೊಳ್ಳ ಅನುಜ.
ಒಂದೇ ಹಾಕೋದು.
ಏಮನ್
ತಿನ್ನಲ್ಲ ಬಿಡಲೇ.
ಫಸ್ಟ್ ನೋಡೋಣ ಇರೋ, ತಿಂದ್ರೆ ತಿನ್ಲಿ.
ಅದ್ ಹಾಕು, ಅವ್ನ್ ಮಡ್ಗು, ಅವ್ನ್ ತಿನ್ನಲ್ಲ ಅವ್ನು. ಆಮೇಲೆ ಪಂದ್ಯ ಮುಖ್ಯ ನಮ್ಕ.
ಪಂದ್ಯ.
ಪಂದ್ಯ ಮುಖ್ಯ.
ಇದು ಅನುಜನ್ ದಪ್ಪ ಬೆಂದೈತೆ ಆಲ್ಮೋಸ್ಟ್ ಅಲ್ಲ.
ಇದು ಬೆಂದಿಲ್ಲ ನೋಡಿದ್ದು, ಹಾಫ್ ಬಾಯ್ಲ್ ಆಗಿರೋದು ಇದು 100%.
ಅದ್ ಹಿಂಗೆ
ಇನ್ನೂ ಲೇಟ್ ಆಗುತ್ತೆ, ಫೋನ್ ಮಾಡ್ತೀರೋ.
ನೀನ್ ಬೇಕಂದ್ರೆ ಹಾಕೊಂಡಿರ್ತೀನಿ, ಆಮೇಲೆ ಮುರಿದು ಟೆಸ್ಟ್ ಮಾಡವೆ. ನಂಗೆ ಗೊತ್ತಿಲ್ಲ, ನಾನು ನಡ್ತಾ ಇದ್ದೀನಿ ಇವಾಗ.
ಇರ ಇರ
ಇರು ಇರು, ಸ್ವಲ್ಪ ತಾರ್ಲಿ ಇರು. ಅನುಜ್ ಎಲ್ಲಿ ಬಂದ? ಏ ಅನುಜ,
ಕರೆಕ್ಟ್ ಟೈಮ್ ಬಂದು.
ನೋ ಬ್ರೋ, ಒಂದೊಂದು ಪೀಸ್ ಹಾಕ್ಬೇಡ.
ಬಿಡ ಬಿಡ ಅಪ್ಪಿ ನೀನು.
ಇರು ಇರು, ಕಾಯ್ಬೇಕದು ಇನ್ನ.
ಬಿಡ. 9:53.
9:50 ಅನುಜ, ಟೈಮ್ ಸ್ಟಾರ್ಟು. ಅಷ್ಟೇ ಸ್ಟಾರ್ಟ್ ಆಯ್ತು. ತಿಂತಾ ಇರು, ನೀನ್ ಪಾಟ್ ತಿಂತಾ ಇರು. ಏನು ಎಲ್ಲ ಗುಂಪು ಕಟ್ಬಿಟ್ಟಿದ್ದೀರಾ?
ಏ ಅದು ಕೊಡ್ರ.
ಚಾಕು ಏನಿಲ್ಲ ಅನುಜ, ಹಂಗೆ.
20,000.
ಗೌರ್ಮೆಂಟ್ ಹಾಸ್ಪಿಟಲ್ ಬುಕ್ ಮಾಡ್ತೇನಪ್ಪ.
30,000.
30?
30,000.
ತಿಂತಾನಂತಾನ, ತಿನ್ನಲ್ಲ ಅಂತಾನ?
ನಾನು ಅವ್ರು 30,000 ಹಾಕಿದ್ರೆ 300 ರೂಪಾಯಿ, 300 ರೂಪಾಯಿ ಫೈನಲ್ ರೇಟ್. ಈ ಕಡೆ ಹಾಕ್ತೀರ ಸರ್, ಲಾಸ್ಟ್ ಆಗಿ ಹೇಳ್ತೀನಿ. ಅವ್ರು 30,000 ಹಾಕಿದ್ರೆ ನಾನು 300 ರೂಪಾಯಿ ರೇಟು, 300 ರೂಪಾಯಿ ಕೊಡ್ತೀನಿ ಲಾಸ್ಟ್ ರೇಟ್.
ಏ ಕೊಡ್ರ ಈ ಕಡೆ ಕಿಕ್ಕ ಮುಚ್ಕೊಂಡ.
ಅವಾಗ ಯಾರೋ ಹಾಕೊಟ್ಬಿಟ್ರು ನಿನ್ನ ಹತ್ರ ಇಲ್ಲಿ.
ಇವಾಗ 10-12 ಆಗಿದೆ. ಇನ್ನ ಇಷ್ಟೇ ತಿಂದವನೆ, ಇನ್ನ ಇಷ್ಟಿದೆ.
ಬಿಡಿ ಮಾತ್ರ.
ಅನುಜ, ಬೇಗ ತಿನ್ನ.
ಗೊತ್ತಿಲ್ಲ.
ಬೊಕ್ಸು ಬೊಕ್ಸು, ಅದ್ ಹಂಗೆ ಬೊಕ್ಸು.
ಇದಕ್ಕ ಹೋಗ್ಬೇಕಾದ್ರೆ 2012.
ನೋಡಿ ಫ್ರೆಂಡ್ಸ್, ನಮ್ ಕಿರಣ್ ನೋಡಿ ಫ್ರೆಂಡ್ಸ್, ಖಾಲಿನೇ ಮಾಡ್ಬಿಟ್ಟವನೆ ನೋಡ್ರಿ.
ಬೀಡಿಗಳ ಸ್ಟವ್ ಅಂತಾನೆ ಗೊತ್ತಿರಲಿಲ್ಲ, ಯಾವ್ಯಾವ ಡಿಫ್ರೆಂಟ್.
ಸಕ್ಕತ್ತಾಗೈತೆ. ನೋಡಪ್ಪ, 2000. ಅವ್ನ್ 12,000. ಅದ್ರಾಗೆ 2000 ಬಿಡ್ತೀನಿ, 10,000 ಮಾತ್ರ ಇಟ್ಕೊಂತೀನಿ ನಾನು. ಇವಾಗ ಡ್ರಾ ಮಾಡ್ಕೊಂಡ್ರೆ 2000 ವಾಪಸ್ ಕೊಡ್ತೀನಿ.
ಅನುಜ ಏನ?
ಪಂದ್ಯದಲ್ಲಿ ಒಂದು ಸಣ್ಣ ಬದಲಾವಣೆ ಅಂತ ಹೇಳ್ಬಿಟ್ಟು
ಹೇಳ.
ಪಂದ್ಯದಲ್ಲಿ ಈಗ ಸಣ್ಣ ಬದಲಾವಣೆ, 2000 ಡಿಸ್ಕೌಂಟ್ ಕೊಟ್ಟು 10,000 ಸೋಲ್ ಒಪ್ಕೊಂಡಂಗಿದ್ರೆ ಪಂದ್ಯ ಮುಂದುವರಿತದೆ.
ಏನ ಅನುಜ?
ನಾವು ಸೋಲ್ ಒಪ್ಕೊಂಡವ್ರಲ್ಲ, ಆದ್ರೆ ಇವತ್ತು ಒಪ್ಕೊಂತ ಇದೀರಿ.
ಏ ಆಗಿಲ್ಲ ಕೈಯಾಗ ಅಷ್ಟೇ. ಲೇ ಅನುಜ, ಏನ ನೀನು? ಎಲ್ಲ ಎಲ್ಲ ಇಂಟರ್ವ್ಯೂ ಬೈಲಿ. ಏನ ಅನುಜ ಹಿಂಗ್ ಮಾಡ್ಬಿಟ್ಟೆ ನೀನ್ ಯಾಕೋ?
ಅಣ್ಣ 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 ಅಣ್ಣ, ನನ್ನ ಕೈಲಿ ಆಯ್ತು.
ಏಕೆ?
ತಿನ್ನಕ್ಕಾಗಿಲ್ಲ.
ಏಕೆ?
ಸ್ವಲ್ಪ ನೀರು ಕೊಡಿ.
ಎಲ್ಲ ಲಗಿ ಏನದ? ಏ ಅನುಜ, ನಿಜವಾಗ್ಲೂ ತುಂಬಾ ಡಿಸಪಾಯಿಂಟ್ ಮಾಡ್ಬಿಟ್ಟೆ.
ನಂಗೆ ಡಿಸಪಾಯಿಂಟ್ ಆಗ್ಬಿಟ್ಟು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ತುಂಬಾ ಬೇಜಾರಾಗ್ತಾ ಇದೆ.
ಇರ್ಲಿ, ಏನ್ ಮಾಡಕ್ಕಾಗಲ್ಲ.
ಪಂದ್ಯದಲ್ಲಿ ಸೋತಿದವರಿಗೆ ಅನುಜ್ ಅವರಿಗೆ ಬಹುಮಾನಕರವಾದ ಪ್ರಶಸ್ತಿ ಸೊಳ್ಳೆ ಬತ್ತಿ, ಅಗರಬತ್ತಿ, ಅಂಬಾಸಡರ್ MS Dhoni.
ಏ ಕಿರಣ, ಏನದು? ಏನೋ ಇನ್ನೂ ಎಷ್ಟು ಪೀಸ್ಗಳು ಎತ್ಕೊಳ್ಳಿ, ಲೆಗ್ ಪೀಸ್ಗಳು.
ನೀರ್ ಹಾಕೋಣ, ನೀರ್ ಹಾಕೋ.
ಒಂದ್ ಸ್ವಲ್ಪ ಹಾಕಿ.
ರೀಸನ್ ತಲೆ
ತಿನ್ನೋರ್ ತಿನ್ಲಿ, ಆಮೇಲೆ
ಲೇ ಅನುಜ, ಬೇಜಾರಾಗಿ ಮಾಡುತ್ತೆ.
ಎತ್ಕೊಳ, ಎಲ್ಲ ಕೈ ಒಂದೇ ಎತ್ಕೊಳ.
ವಿನಯ, ನಮ್ ಕಡೆಯಿಂದ ಪೂಮಾ.
ನಿನ್ ಕೈ ಚೆನ್ನಾಗಿ ಮಗಂದು.
ಏ ವಿನಯ್, ಈ ಕಡೆ ಸ್ವಲ್ಪ ಮುಟ್ಟಿ, ಇವ್ನ್ ಸ್ವಲ್ಪ ನೆಕ್ಸ್ಟ್ ಕಾಂಪಿಟೇಷನ್.
ಇವ್ನ್ ಕಾಕ, ಇವ್ನ್ ಕಾಕ.
ಏ, ಯಾವನ?
ಮುಂದಿನ ಸ್ಪರ್ಧೆ ಕಿರಣ್ ಅಲಿಯಾಸ್ ಬ್ಲಾಕಿ.
ಕೇಳ್ತೀನಿ, ಹಿಂಗೆಲ್ಲ ಮಗನೇ.
ನೆಕ್ಸ್ಟ್ ಕಿರಣ್ ಬ್ಯಾಕಿ ಇವನಿಗೆ ಕಾಂಪಿಟೇಟ್ ಮಾಡ್ತಾ ಇದ್ದಾನೆ.
ಮುಂದಿನ ಸ್ಪರ್ಧೆ ಕಿರಣ್ ಬ್ಲಾಕಿ ಅವರು.
ಏ, ಇರಪ್ಪ.
ಮುಂದಿನ ಸ್ಪರ್ಧಿ.
ಎಪಿಸೋಡ್ ಕಾಯ್ಬೇಕೆಂದು ವಿನಂತಿ.
ಈ ಕಡೆ ಬಾ, ಇಲ್ಲಿ ಬಾ ಇಲ್ಲಿ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೋಜ್ ಅವರು ಪಂದ್ಯದಲ್ಲಿ
ಪವನ್ ಕಲ್ಯಾಣ್
ಪಂದ್ಯ ಸೋತೋಗಿದ್ದೀನಿ ಗಾಯ್ಸ್.
ಸೋತೋಗಿದ್ದಾನೆ, ಆಗಿಲ್ಲ ಅವ್ನ ಕೈಯಲ್ಲಿ. ಫಸ್ಟ್ ಹೇಳಿದ್ ಆಗ್ತಾ ಇದೀರ ಅನುಜ?
ಅದು ಗೊತ್ತಿರಲಿಲ್ಲ ಗಾಯ್ಸ್, ಗೆಲ್ತೀನಿ ಅನ್ಕೊಂಡಿದ್ದೆ, ಆದ್ರೆ ಸೋತೋಗ್ಬಿಟ್ಟೆ. ಸೊ ಅದಕ್ಕೆ
ಅವ್ನ್ಗೆ ಆಸೆ ಐತೆ ತಿನ್ಬೇಕು ನಕ್ಬೇಕು ಅಂತ, ಅಲ್ಲಿ ಕಿತ್ತಾಕ್ ಆಗಲ್ಲ, ಗೊತ್ತು ನಮ್ಗೆ. ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಐತೆ ನಮ್ಗೆ ಹೇಳೋ.
ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್
ಇದೆ ಇವಾಗ ಅದಕ್ಕೋಸ್ಕರ.
ಅದಕ್ಕೋಸ್ಕರ ಹೇಳ್ಬಿಡು. ಆ ಕೋಕ್ ನೀನು ಕುಡಿತೀಯ?
ಅದಕ್ಕೆ ಸೋತೋಗಿದ್ದೀನಿ ಇವಾಗ, ಏನ್ ಮಾಡಕ್ ಆಗಲ್ಲ friends.
Okay friends, bye.
ಏನು ಮಾಡಕ್ ಆಗಲ್ಲ.
ಡೈಲಾಗ್ ಹೇಳು.
ಪೀಸಾಗಿರ್ರಿ.
ಒಂದೇದಲ್ಲಿ ಸೋತಿದ್ದೀನಿ, ಆದ್ರೆ ಸೋತಿಲ್ಲ, ನೆಕ್ಸ್ಟ್ ಟೈಮ್ ಕಾಂಪಿಟೇಟ್ ಮಾಡ್ತೀನಿ ಅಂತ ಹೇಳು.
ಆದ್ರೆ ನೆಕ್ಸ್ಟ್ ಸಲ ಬರ್ತೀನಿ.
ಏ ಗಾಡಿ ನನ್ ಮಗನೇ, ಪೂರ್ತಿ ಡೈಲಾಗ್ ಹೇಳ.
ಕೆಡ್ಸ್ಕೊಬೇಡಿ. ಏನಂತ ಹೇಳು?
ಬಂದಿದ್ದಾಗ ಸೋತಿದ್ದೀನಿ, ಆದ್ರೆ ಸತ್ತಿಲ್ಲ, ನೆಕ್ಸ್ಟ್
ಹೇಳ ಹೇಳ, RCB dialogue.
ಬಂದಾಗ ಸೋತಿದ್ದೀನಿ, ಸತ್ತಿಲ್ಲ.
ಬಂದೇ ಬರ್ತೈತೆ.
ಬಂದೆ
ಗಂಡ ನನ್
ಅಧಿಕಾರ ಬಂದೇ ಬರ್ತೈತೆ, ಸೋತಿಲ್ಲ, ಗೆದ್ದಿದ್ದೀರಿ.
Okay friends, bye.
ಹೇಳಿದ್ದೆಲ್ಲ.